ನಮಸ್ಕಾರ ಸರ್, ನನ್ನ ಹೆಸರು ಅವನೀಶ್ ಅಂತ. ನಾನು ಕೋಗಿಲೆ ಚಾನಲಿಂದ ಬಂದಿದ್ದೀನಿ ಸರ್. ನಿಮ್ಮ ಚಾನಲಲ್ಲಿ ಕೂದಲಿಗೆ ಈ ಆಯಿಲ್ ಹಚ್ಚಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ಆ್ಯಡ್ಸ್ ಹಾಕ್ತಾರಲ್ಲ ಸರ್. ಸರ್, ನೀವು ಆ ಆ್ಯಡ್ಸ್ ನೋಡಲ್ವಾ?
ಅವುಗಳ ಹಣೆ ಬರ ಗೊತ್ತು ನನಗೆ.
ಸರ್, ಏನಿಲ್ಲ, ನೀವು ಮೊದಲೇ ಸ್ಮಾರ್ಟ್ ಆಗಿದ್ದೀರಾ, ಅದು ಹಾಕೊಂಡ್ರೆ ಇನ್ನೂ ಫ್ಯಾನ್ಸ್ ಬರ್ತಾರೆ ಅಂತ ಹೇಳಿದೆ ಸರ್. Thank you sir.
ಇರೋ ಫ್ಯಾನ್ಸೇ ಮೇಂಟೈನ್ ಮಾಡೋಕ್ಕಾಗಲ್ಲ ಕಣ, ಇರೋ ಫ್ಯಾನ್ಸೇ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ.
Thank you.
Bharat ಟಿವಿನಿಂದ ಬಂದಿದ್ದೀನಿ. ಜರ್ನಲಿಸಮಲ್ಲಿ ಬಯಾಸ್ ಮತ್ತು ಫೇವ್ರಿಟಿಸಮ್ ಇರಬಾರ್ದು ಅಂತಾರೆ. ಮತ್ತು ಹಿಂದೂಯಿಸಮ್ ಪರವಾಗಿ ತುಂಬ ಕಮ್ಮಿ ಜರ್ನಲಿಸ್ಟ್ ಬಯಾಸ್ ಅವ್ರಿಗೆ, ಅದರಲ್ಲಿ ನೀವೊಬ್ಬರು ಅಂತ ಜನ ಹೇಳ್ತಾರೆ. ಅವ್ರಿಗೆ ನಿಮ್ಮ ಉತ್ತರ ಏನು?
ಬಯಾಸ್ ನನಗದರ ಅರ್ಥ ಗೊತ್ತಾಗೋದಿಲ್ಲಪ್ಪ. ಬಯಾಸ್ ಅಂದರೆ ಏನು? What is journalism? ಘಟನೆ, ಇಂಥ ಘಟನೆ ನಡೀತು ಅಂತ ಹೇಳೋದೇ ಜರ್ನಲಿಸಮ್. ಈಗ ಯಾರೋ ಯಾರದ್ದೋ ಮೇಲೆ ಹಲ್ಲೆ ನಡೆಸಿದರು, ಈ ಸುದ್ದಿ ನನ್ನ ಬಯಾಸ್ಟಾಗಿ ಹೆಂಗೆ ಹೇಳೋದು? ಹೊಡೆಸ್ಕೊಂಡವ್ರ ಬಗ್ಗೆ ಒಂದು ಕನಿಕರ ಇರುತ್ತೆ, ಹೊಡೆದವ್ರ ಬಗ್ಗೆ ಒಂದು ಸಿಟ್ಟಿರುತ್ತೆ. ಬಯಾಸ್ ಅದು ಫ್ಯಾಕ್ಟ್. ಹಾಗೆ ಬಯಾಸ್ ಯಾವುದು ಬಯಾಸ್ ಯಾವುದು ಅನ್ಬಯಾಸ್ಡ್ ಅನ್ನೋದು ನೀವು ಎಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಕೆಲವೊಬ್ಬರಿಗೆ ನಾನು ಹೇಳೋದು ಎಷ್ಟು ಕರೆಕ್ಟಾಗಿ ಹೇಳ್ದ ಅಂತ ಅನ್ಸುತ್ತೆ, because he sitting in some place and looking at it. ಇನ್ನು ಕೆಲವರಿಗೆ ತುಂಬ ಕೆಟ್ಟ ಸರಿಯಾಗಿ ಹೇಳಲಿಲ್ಲ, ಇದು ತಪ್ಪಾಗಿ ಹೇಳಿದ್ರು ಅಂತ ಅವರು ಆ ಜಾಗದಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾರೆ. ಆಮೇಲೆ ಬಯಾಸ್ ಅನ್ಬಯಾಸ್ಡ್ ಏನೂ ಇಲ್ಲದೆ ಇರುವಂಥ ಬರೀ ನ್ಯೂಸನ್ನು ಮಾತ್ರ ಹೇಳಬೇಕು, ಬರೀ ನ್ಯೂಸ್ ಮಾತ್ರ ಹೇಳಬೇಕು ಅಂತ ಯಾರೂ ನ್ಯೂಸ್ಗೋಸ್ಕರ ನ್ಯೂಸ್ ಚಾನಲ್ ನೋಡೋದಿಲ್ಲ, ವ್ಯೂಸ್ಗೋಸ್ಕರ ನ್ಯೂಸ್ ಚಾನಲ್ ನೋಡ್ತಾರೆ. ನ್ಯೂಸ್ ವಾಟ್ಸಪ್ಪಲ್ಲಿ ಬರುತ್ತೆ ಅವ್ರಿಗೆ, ಆ ಸುದ್ದಿಯ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋದಕ್ಕೆ ನ್ಯೂಸ್ ಚಾನಲ್ ನೋಡ್ತಾರೆ. ನ್ಯೂಸ್ ಪೇಪರ್ನಲ್ಲಿ ಒಂದು ಸಪ್ರೇಟ್ ಪೇಜ್ ಇರುತ್ತೆ, ಎಡಿಟ್ ಪೇಜ್ ಇರುತ್ತೆ, ಎಡಿಟೋರಿಯಲ್ ಬರೆದಂಥ ಪೇಜ್. ಅದರಲ್ಲಿ ಒಪಿನಿಯನ್ಗಳನ್ನು ಹೇಳೋದಕ್ಕೆ ಅವಕಾಶ ಇರುತ್ತೆ. ಹಾಗೆ ನ್ಯೂಸ್ ಚಾನಲಲ್ಲೂ ಕೆಲವೊಂದು ಸ್ಲಾಟ್ಗಳಲ್ಲಿ ಒಪಿನಿಯನ್ಗಳನ್ನು ಹೇಳೋದಕ್ಕೆ ಅವಕಾಶ ಇರುತ್ತೆ. ಸೊ ಬಯಾಸ್ ಅನ್ಬಯಾಸ್ಡ್ ಇಲ್ಲ. ನನಗೆ ಒಂದು ಸುದ್ದಿ ಹೇಳಬೇಕು ಅಂತ ನಾನು ಹೋಗಿ ಸ್ಟುಡಿಯೋದಲ್ಲಿ ಕ್ಯಾಮ್ರಾ ಎದುರಿಗೆ ಕೂತ್ಕೊಂಡಾಗ ನನ್ನ ಕಣ್ಣೆದುರಿಗೆ ನೀವೆಲ್ಲ ಬರ್ತೀರಿ. ಸೊ ನಿಮ್ಮನ್ನು ಗಮನದಲ್ಲಿ ಇಟ್ಕೊಂಡು ನಾನು ನಿಮ್ಮ ಒಳ್ಳೆಯದನ್ನು, ನಿಮಗೆ ತಿಳಿಸಬೇಕಾದದ್ದನ್ನು ಎಲ್ರಿಗೂ ನೀವು, ನಿಮ್ಮ ಮನೇಲಿ ನಿಮ್ಮ ಅಜ್ಜ ಅಜ್ಜಿ, ನಿಮ್ಮ ತಂದೆ ತಾಯಿ ಎಲ್ಲರೂ ಕಣ್ಣೆದುರಿಗೆ ಬಂದಂಗೆ ಆಗುತ್ತೆ ನನಗೆ. ನಿಮಗೆ ನಾನು ಏನು ಹೇಳಬೇಕು, ಯಾವ ವಿಷಯ ಹೇಳಬೇಕು, ಯಾವ ವಿಷಯ ಹೆಂಗೆ ನೋಡಬೇಕು ಅಂತ ನಾನು ನಿಮ್ಗೊಂದು ಹೇಳಬಲ್ಲೆ, ಆ ಥರ ಹೇಳ್ತಾ ಹೋಗ್ತೀನಿ. ಅದು ಕೆಲವ್ರಿಗೆ ಬಯಾಸ್ ಅನ್ನಿಸುತ್ತೆ, ಕೆಲವ್ರಿಗೆ ಅನ್ಬಯಾಸ್ ಅನಿಸುತ್ತೆ. ಆಮೇಲೆ ಜನ ರಿಮೋಟ್ ಹಿಡ್ಕೊಂಡು ಕೂತಿರ್ತಾರೆ ರೀ TV ಮುಂದೆ, ಏನು ನಾನ್ಸೆನ್ಸ್ ಮಾತಾಡ್ತಿದ್ದಾನೆ ಅನ್ಸರಿ ಥಟ್ ಅಂತ ಚೇಂಜ್ ಮಾಡ್ತಾರೆ. 11 ನ್ಯೂಸ್ ಚಾನಲ್ ಇದೆ ಕರ್ನಾಟಕದಲ್ಲಿ, ಎಂಟರ್ಟೈನ್ಮೆಂಟ್ ಚಾನಲ್ಸ್ ಅಷ್ಟೊಂದಿದೆ. ನಾನು ಬಂದು ಕೂತ್ಕೊಂಡಿರುವಾಗ ಒಳ್ಳೊಳ್ಳೆ ಸೀರಿಯಲ್ಸ್ ಬರ್ತಾ ಇರುತ್ತೆ, ಇಷ್ಟೇ ಬಟನ್ ಒತ್ತಿದ್ರೆ ಮುಗೀತು ಕಥೆ ನಮ್ಮದು.
ಬಯಾಸು ಅನ್ಬಯಾಸು ಇನ್ನು ಸರಿ ಹೇಳ್ತಿಲ್ಲ ಅನ್ಸಿ ಅಷ್ಟು ಮಾಡ್ಬಿಡ್ತಾರೆ ಜನ. ಆ ಎಚ್ಚರಿಕೆ ನಮಗೂ ಇರುತ್ತೆ definitely.
Thank you sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.